ಚನ್ನರಾಯಪಟ್ಟಣ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಜಿ ಆರ್ ಮೂರ್ತಿ ಅಧಿಕಾರ ಸ್ವೀಕಾರ ಮಾಡಿ ಮಾತನಾಡಿದರು.
ನಗರದ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಜಿ ಆರ್ ಮೂರ್ತಿ ಅಧಿಕಾರ ಸ್ವೀಕಾರ ಮಾಡಿ ಮಾತನಾಡಿ, ನನ್ನನ್ನು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಆಯ್ಕೆಯಾಗಲು ಕಾರಣಕರ್ತರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಹಾಸನ ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೇಂದ್ರ ರಾಜಣ್ಣ ಹಾಗೂ ಮಾಜಿ ಶಾಸಕರಾದ ಪುಟ್ಟೇಗೌಡ, ಎಂಎಲ್ಸಿ ಗೋಪಾಲಸ್ವಾಮಿ, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಎಂದರು. ಚನ್ನರಾಯಪಟ್ಟಣ ವ್ಯಾಪ್ತಿಯಲ್ಲಿ ಅತ್ಯುತ್ತಮವಾದ ಹೊಸ ಬಡಾವಣೆಗಳನ್ನು ನಿರ್ಮಾಣ ಮಾಡಲು ಶ್ರಮಿಸುತ್ತೇನೆ. ಚನ್ನರಾಯಪಟ್ಟಣ ನಗರ ವ್ಯಾಪ್ತಿಯ ನೂತನ ಲೇಔಟ್ಗಳನ್ನು ಮಾಡುವಾಗ ಹದಿನೈದರಿಂದ ಇಪ್ಪತ್ತು ಅಡಿಗಳ ರಸ್ತೆಗಳನ್ನು ನಿರ್ಮಾಣ ಮಾಡುವಂತೆ ಆದೇಶ ಮಾಡಲಾಗುವುದು. ಟೌನ್ ಪ್ಲಾನಿಂಗ್ನ ಅನುಸಾರವಾಗಿ ಲೇಔಟ್ಗಳನ್ನು ನಿರ್ಮಾಣ ಮಾಡಲಾಗುವುದು ಹಾಗೂ ಮೂಲಭೂತ ಸೌಕರ್ಯಗಳನ್ನು ನೀಡಲು ಶ್ರಮಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಜಿ ಆರ್ ಮೂರ್ತಿ, ನಿರ್ದೇಶಕರುಗಳಾದ ಪ್ರವೀಣ್, ರೋಹಿತ್, ವಿಜಯ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಯೋಜನಾ ಪ್ರಾಧಿಕಾರದ ನೂತನವಾಗಿ ನನಗೆ ಅಧ್ಯಕ್ಷ ಮಾಡಿರುವ ನಮ್ಮ ಮಾನ್ಯ ಸಿದ್ದರಾಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರೇ, ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರೇ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ ಎನ್ ರಾಜಣ್ಣ ಅವರೇ, ಅಮ್ಮ ಹಾಗೆ ನಮ್ಮ ನಾಯಕರು, ನಮ್ಮ ಗುರುಗಳಾದ ಗೋಪಾಲಸ್ವಾಮಿ ಅವರೇ, ಸಿ ಎಸ್ ಪುಟ್ಟೇಗೌಡ್ರೆ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜಣ್ಣ ಅವರೇ, ನಮ್ಮ ಅಧ್ಯಕ್ಷರಾದ ವಿಜಯ್ ಕುಮಾರ್ ಅವರೇ, ರೋಹಿತ್ ಕುಮಾರ್ ಅವರೇ ಹಾಗೂ ಪ್ರವೀಣ್ ಅವರೇ, ನಮ್ಮ ತರ್ಸಿ ಶಿವರಾಜಣ್ಣ ಅವರೇ, ಎಲ್ಲ ನಮ್ಮ ಸ್ನೇಹಿತರು, ಹಾಗೆ ನಮ್ಮ ಪುರಸಭೆಯ ಸದಸ್ಯರಾದ ಗಿರೀಶ್ ಅವರೇ, ಸ್ವಾಮಿ ಅವರೇ, ಎಲ್ಲರೂ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಬಂದು ಆಗಮಿಸಿದ್ದಾರೆ. ಹಾಗೆ ನಮ್ಮ ಚನ್ನಪಟ್ಟಣ ಯೋಜನಾ ಪ್ರಾಧಿಕಾರದ ನೂತನ ಅಧ್ಯಕ್ಷ ಮಾಡಿದ ಎಲ್ಲ ನಮ್ಮ ನಾಯಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಚನ್ನರಾಯಪಟ್ಟಣದಲ್ಲಿ ಏನು ಒಂದು ಪ್ರಾಧಿಕಾರ ಅಂತ ಏನಿದೆ, ಅದರಲ್ಲಿ ಏನು ಬರುತ್ತೆ ಲೇಔಟು, ಬೇರೆ ಅಲಿಲೇಷನ್, ಬೇರೆ ಥರ ನಮ್ಮ ಎಲ್ಲ ಥರ ಜನಕ್ಕೆ ಅನುಕೂಲ ಆಗೋ ಥರ ನಾವು ನಡ್ಕೋತೀವಿ. ಹಾಗೂ ನಮ್ಮ ನಿರ್ದೇಶಕರವರೆಲ್ಲ ಸಲಹೆ ತಗೊಂಡು ಪುರಸಭೆಯಿಂದ ಚೀಫ್ ಆಫೀಸರ್ ಬರ್ತಾರೆ ಇದಕ್ಕೆ, ಹಾಗೆ ಒಬ್ಬರು ಅದರಿಂದ ನಿರ್ದೇಶಕರು ಬರ್ತಾರೆ, ಅವರೆಲ್ಲ ಸಲಹೆ ತಗೊಂಡು ಇದ್ರಲ್ಲಿ ನಾವು ಏನು ಅನುಕೂಲ ಮಾಡ್ಬೋದು ನಮ್ಮ ಜನಕ್ಕೆ, ಆ ಥರದ್ದೆಲ್ಲ ಅನುಕೂಲ ಮಾಡೋಕ್ಕೆ ನಾವು ನಮ್ಮ ಸದಸ್ಯರೆಲ್ಲ ಸಲಹೆ ತೊಗೊಂಡು ನಾವು ಪ್ರಯತ್ನ ಪಡ್ತೀವಿ. ಖಂಡಿತ ಇದು ಬೇರೆ ಥರ ಎಲ್ಲ ಅನುಕೂಲ ಆಗಬೇಕು. ಬೇರೆ ಥರ ಈಗ ಕೆಲವು ಏನಾಗಿದೆ ಅಂದರೆ ಹತ್ತಡಿ ಸೈಟ್ ರೋಡ್ ಮಾಡಿ ಮನೆ ಕಟ್ಟು ಅಂಥವೆಲ್ಲ ನಾವು ಪರಿಗ ಪರಿಶೀಲನೆ ಮಾಡಿ, ಹಾಗೆ ಎಲ್ಲ ಥರ ಲೇಔಟ್ ಮೂವತ್ತಡಿ ರೋಡ್ ಇರಬೇಕು. ಇವತ್ತೆಲ್ಲ ಎಲ್ಲ ಸಾರ್ವಜನಿಕ ಓಡಾಡೋಕ್ಕೆ ಆಗಲಿ, ಒಂದು ವೆಹಿಕಲ್ಗೆಲ್ಲ ತೊಂದರೆ ಇಲ್ದಂಗೆ ಇರಬೇಕು ಅಂಥವಕ್ಕೆಲ್ಲ ಪರಿಶೀಲನೆ ಮಾಡಿ ನಮ್ಮ ಪ್ರಾಧಿಕಾರದಲ್ಲಿ ಏನಿದೆ ಅದನ್ನೆಲ್ಲ ತಗೊಂಡು ನಮ್ಮ ನಿರ್ದೇಶಕರ ಸಲಹೆ ತಗೊಂಡು ಎಲ್ಲ ಮಾಡಿ ಇದನ್ನು ಸರಿಪಡಿಸ್ತೀವಿ. ಬೇರೆ ಥರ ಚಂದ್ರಾಪುರದ ಏನು ರೋಡ್ ರೋಡಿಲ್ಲ, ಬರೀ ಹತ್ತಡಿ ಪದಡಿ ಮಾಡ್ತಾರೆ ಅಂತ ಕೆಲ ಅವಕಾಶಗಳು ನಮ್ಮಲ್ಲಿ ಏನೇ ಫಾರ್ಮಾಲಿಟಿ ಇದೆ ನಮ್ಮ ಪ್ರಾಧಿಕಾರದಿಂದ ಅಂತ ನಾವು ಖಂಡಿತ ಮಾಡ್ತೀವಿ. ಯಾವುದೇ ಥರ ನಾವು ಬೇರೆ ಅದಕ್ಕೆ ಇದಾಗಲ್ಲ. ಹಾಗೆ ಎಲ್ಲ ನನ್ನ ನಿರ್ದೇಶಕರ ಆಯ್ಕೆ ಮಾಡಿ, ನಮ್ಮ ಅಧ್ಯಕ್ಷರ ಆಯ್ಕೆ ಮಾಡಿರೋ ಎಲ್ಲ ನಮ್ಮ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತಾ, ಹಾಗೆ ನಮ್ಮ ವಿಶೇಷವಾಗಿ ನಮ್ಮ ಎಮ್ ಎಲ್ ಸಿ ಅವರು, ಮಾಜಿ ಎಮ್ ಎಲ್ ಸಿ ಅವರು, ಗೋಪಾಲಸ್ವಾಮಿ ಅವರು, ಪುಟ್ಟೇಗೌಡರೆಲ್ಲ ಶ್ರಮದಿಂದ ನನ್ನ ಮನೇಲಿ ಆಯ್ಕೆ ಮಾಡಿದರೆ ನನಗೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ನಾನು ಮಾತು.